Hi friends, welcome to my channel. ನಾನು ನಿಮ್ಮ ಚೇತನ ಗುರುಜಿ. ಏನಪ್ಪ ಇದು ಎಳ್ನೀರು ತೋರಿಸ್ತಾ ಇದ್ದೀನಿ ಅಂತನಾ? ಎಳ್ನೀರು ಕುಡಿಯೋಕ್ಕೆ ಬಂದಿದ್ವಿ. ನಾವಂತೂ ತುಂಬಾ ಕುಡಿತೀವಿ. ಸಮ್ಮರಲ್ಲಂತೂ ಇರ್ಬೋದು, ಎವ್ರಿ ಟೈಮ್ ಯಾವಾಗಾದರೂ ನಾವು ಕುಡಿತಾನೆ ಇರ್ತೀವಿ ನೋಡಿದಾಗ. ಬಟ್ ಬೇರೆದೆಲ್ಲ ಜ್ಯೂಸಸ್ ಎಲ್ಲ ಅಷ್ಟು ಕುಡಿಯಲ್ಲ. ಮಕ್ಳಿಗಾದ್ರೂ ಅಷ್ಟೇ, ನನ್ನ ಮಗಳಿಗೂ ತುಂಬ ಇಷ್ಟ ಆ್ಯಂಡ್ ನನಗೂ ಕೂಡ ಎಳ್ನೀರಂದರೆ ತುಂಬಾ ಇಷ್ಟ. ಮುಂಚೆ ಅಂತೂ ನಮ್ಮ ಮನೇಲಂತೂ ಯಾವಾಗಲೂ ಎಳ್ನೀರು ಇಡ್ತಾಯಿದ್ರು ನಾವು ಇಲ್ಲೇ ಇದ್ದರೆ. ಇನ್ನು ನಾವು ರಜಕ್ಕೆ ಬಂದರೆ ಇಲ್ಲ ನಾವು ಮನೆಗೆ ಬಂದ್ರೂ ಯಾವಾಗಲೂ ಎಳ್ನೀರು ಮನೇಲಿ ಇದ್ದಂಗೆ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿತ್ತು, ಕುಡಿದ್ವಿ, ತುಂಬಾ ಸ್ವೀಟಾಗಿತ್ತು. ಮತ್ತು ಈ ಸಮ್ಮರಲ್ಲಂತೂ ರೇಟ್ ಅಂತೂ ಸಖತ್ತಾಗ್ಬಿಟ್ಟಿದೆ. ನಾವು ಆಚೆ ಎಲ್ಲೇ ಹೋಗಿ ಬಂದ್ರೂ ಅಪ್ಪ ಅಲ್ಲಿ ಎಳ್ನೀರು ನೋಡಿದ ತಕ್ಷಣ ಕುಡೀರಿ ಅಂತ ಹೇಳ್ತಾರೆ. ಇನ್ನು ಗಂಜಿನೂ ಕೂಡ ತುಂಬಾ ಇಷ್ಟ ನನ್ನ ಮಗಳಿಗೆ. ಇದರಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ, ಮಕ್ಳಿಗಿರ್ಬೋದು, ದೊಡ್ಡೋರ್ಗಿರ್ಬೋದು ಆ್ಯಂಡ್ ಎಲ್ಲರಿಗೂ ಕೂಡ ತುಂಬಾ ಒಳ್ಳೆಯದು. ಏರ್ಗಾಗಿರ್ಬೋದು, ಸ್ಕಿನ್ಗಿರ್ಬೋದು ಆ್ಯಂಡ್ ನಾವು ಪೀರಿಯಡ್ಸ್ ಆದಾಗ ಪೇನ್ಗೆ ಮತ್ತು ರಿಲೀಫ್ ಮಾಡುತ್ತೆ. ಹಾಗಾಗಿ ಎಳ್ನೀರು ನಮ್ಮನೆ ಯಾವಾಗಲೂ ಇದ್ದೇ ಇರುತ್ತೆ ಆ್ಯಂಡ್ ಕುಡಿತಾನೆ ಇರ್ತೀವಿ. ನೀವು ಕೂಡ ಈ ಸಮ್ಮರಲ್ಲಿ ಕುಡೀರಿ ಆ್ಯಂಡ್ ಎವ್ರಿ ಟೈಮ್ ಯಾವಾಗಲೂ ಬೇಕಾದ್ರೂ ಕುಡಿಬೋದು, ತುಂಬಾ ಒಳ್ಳೇದು. ಇನ್ನು ಅರ್ಲಿ ಮಾರ್ನಿಂಗಲ್ಲಿ ಕುಡಿಯೋದ್ರಿಂದ ಇನ್ನೂ ಒಳ್ಳೆಯದಾಗುತ್ತೆ ಆ್ಯಂಡ್ ನಮಗೆ ಬಾಡಿ ಹೀಟ್ ಆಗಿರ್ಬೋದು ಎಲ್ಲನೂ ಕಡಿಮೆ ಕಂಟ್ರೋಲ್ ಮಾಡುತ್ತೆ. ಆ್ಯಂಡ್ ಮಿನರಲ್ಸ್, ಫೈಬರ್ ಎಲ್ಲ ಜಾಸ್ತಿನೇ ಇರುತ್ತೆ ಇದರಲ್ಲಿ, ವಿಟಮಿನ್ಸ್ ಎಲ್ಲ ತುಂಬಾ ಒಳ್ಳೇದಿದು. ಎಷ್ಟು ನ್ಯಾಚುರಲಾಗಿ ಸಿಗುತ್ತೆ ನೋಡಿ ನಮಗೆ. ಹಾಗಾಗಿ ಎಲ್ಲರೂ ಕುಡೀರಿ. ಇವಾಗಂತೂ ಫಿಫ್ಟಿ ರುಪೀಸ್ ಆಗಿಬಿಟ್ಟಿದೆ ಎಳ್ನೀರಂತೂ. ನಾವಂತೂ ಮನೇಲೂ ತಂದಿರ್ತೀವಿ, ಆಚೆ ಹೋದಾಗೂ ಕುಡಿತಾನೆ ಇರ್ತೀವಿ. ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು, ಬ್ರೈಟ್ ಮಾಡುತ್ತೆ ಸ್ಕಿನ್ಗೆ ಮತ್ತು ಹೇರ್ಗೂ ಕೂಡ ಒಳ್ಳೆಯದು, ಡ್ಯಾಮೇಜ್ ಆಗಿರೋ ಹೇರ್ನ ಗ್ರೋತ್ ಮಾಡುತ್ತೆ. ಇನ್ನು ಎಲ್ಲದಕ್ಕೂ ಒಳ್ಳೆಯದು. ಮತ್ತು ಕಿಡ್ನಿ ಸ್ಟೋನ್ ಆಗಿರೋರಿಗೆ ಕುಡಿಯೋದ್ರಿಂದ ಚೆನ್ನಾಗಾಗುತ್ತೆ ಅಂತ. ಬಟ್ ಜಾಸ್ತಿ ಕುಡಿಯೋಂಗಿಲ್ಲ ಅಂತ ಹೇಳ್ತಾರೆ ಅವರು. ಕಿಡ್ನಿ ಸ್ಟೋನ್ ಇರೋರು ಜಾಸ್ತಿ ಕುಡಿಬೇಡಿ ಅಂತ ಹೇಳ್ತಾರೆ. ಇನ್ನು ನಾರ್ಮಲ್ ಎಲ್ಲರೂ ಕುಡಿಬೋದು. ಆ್ಯಂಡ್ ಡಯಾಬಿಟಿಕ್ಕು ಮತ್ತು ಡಯಾಬಿಟಿಕ್ ಆಗಿರೋರು ಅಷ್ಟೇ ಜಾಸ್ತಿ ಎಳ್ನೀರು ಕುಡಿಬೇಡಿ ಅಂತಾರೆ, ಆದರೆ ಸ್ವೀಟ್ ಕಂಟೆಂಟ್ ಇರುತ್ತೆ ಅಂತ. ಬಟ್ ಅಪರೂಪಕ್ಕೆ ಕುಡಿದ್ರೆ ಏನೇ ಆಗಲ್ಲ. ಇನ್ನೆಲ್ಲರೂ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಇನ್ನು ವೆಯ್ಟ್ ಲಾಸ್ ಮಾಡೋರು ಕೂಡ ಅರ್ಲಿ ಮಾರ್ನಿಂಗ್ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದ್ರೂ ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ. ಎಳ್ನೀರು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಪೀರಿಯಡ್ಸ್ ಟೈಮಲ್ಲಿ ಕುಡಿದ್ರಂತೂ ನಮಗೆ ಸುಸ್ ತುಂಬ ಸುಸ್ತಾಗ್ತಾ ಇರುತ್ತೆ. ಆ ಟೈಮಲ್ಲಿ ಇದನ್ನು ಕುಡಿಯೋದ್ರಿಂದ ತುಂಬಾ ಸುಸ್ತು ಕಡಿಮೆ ಆಗುತ್ತೆ ಮತ್ತು ಸ್ವಲ್ಪ ಎನರ್ಜಿ ಸಿಕ್ದಂಗೆ ಆಗುತ್ತೆ. ಆಚೆ ನಾವೇನೋ ಜ್ಯೂಸು ಮತ್ತು ಎಲೆಕ್ಟ್ರಿಕ್ ಪೌಡ್ರ್ ಹಾಕೊಂಡು ಕುಡಿಯೋಕ್ಕಿಂತ ಎಳ್ನೀರು ಕುಡೀರಿ. ಆ ಆ ಟೈಮಲ್ಲಂತೂ ಪೇನು ಕಡಿಮೆ ಆಗುತ್ತೆ, ಸುಸ್ತು ಕಡಿಮೆ ಆಗುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ, ಬಾಡಿ ಒಂಥರ ಫ್ರೆಶ್ ಅನಿಸುತ್ತೆ ಆ ಟೈಮಲ್ಲಿ. ಹಾಗಾಗಿ ನೀವು ಎಳ್ನೀರನ್ನಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಎಲ್ಲರೂ ಕುಡೀರಿ, ತುಂಬಾ ಒಳ್ಳೆಯದು. ಸುಮಾರು ಜನ ಎಳ್ನೀರು ಕುಡಿಯೋಕೆ ಇದು ಮಾಡ್ತಾರೆ, ಎಳ್ನೀರಿಂದನೂ ಒಳ್ಳೆಯದು ಮತ್ತು ಗಂಜಿಯಿಂದನೂ ಒಳ್ಳೆಯದು, ತುಂಬಾ ಬೆನಿಫಿಟ್ಸ್ ಇದೆ ನಮಗೆ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಎಲ್ರೂ. Thank you, thanks watching. Next ವಿಡಿಯೋಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ನಮಸ್ತೆ.